ಅಂದರೆ ಇನ್ನೊಂದು ಆ್ಯಕ್ಚುಲಿ ಸೈಮಾ ಹೋದಾಗ ರಶ್ಮಿಕಾ ಮಂದಣ್ಣ ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ದು ಸಖತ್ತು ವೈರಲ್ ಆಗಿದೆ ಆ್ಯಕ್ಚುಲಿ.
ಇಲ್ಲ, ಅವ್ರು ನನಗೆ ತುಂಬ ಪರಿಚಯ, ಸಿಕ್ಕಾಪಟ್ಟೆ ಪರಿಚಯ ಅವರು.
ಹೌದಾ?
ನಾವು ಅಂಜನಿ ಪುತ್ರ ಸಿನಿಮಾ ಮಾಡುವಾಗ ಅವ್ರು ತುಂಬ ಹೊಸಬ್ರು, ಅವ್ರು ನನ್ನ ಜೂನಿಯರ್ ಆ್ಯಕ್ಚುಲಿ ಹಂಗೆ ನೋಡೋಕೆ ಅಂದರೆ ಅವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇವತ್ತು ಬಿಡಿ ಅವ್ರು ತುಂಬ ದೊಡ್ಡ ಮಟ್ಟಿಗಿದ್ದಾರೆ.
ಹೌದು.
ಹಂಗಾಗಿ ಅಲ್ಲಿ ನಾನು ಅಂದರೆ ಅವಾಗ ಅವ್ರು ಎರಡನೇ ಸಿನಿಮಾ ಅಲ್ಲ, ಅವ್ರ ಎಕ್ಸ್ಪೀರಿಯನ್ಸ್ ತುಂಬ ಕಮ್ಮಿ ಇತ್ತು.
ಕರೆಕ್ಟ್.
ಕಿರಿಕ್ ಪಾರ್ಟಿ ಮಾಡಿದ್ರು, ಪಟ್ ಅಂತ ಅಂಜನಿ ಪುತ್ರಗೆ ಬಂದರು.
ಹೌದು.
ಸೊ ನಾನು ಯಾವಾಗಲೂ ನೀವು ಯಾರೇ ನನ್ನ ಜೊತೆ ಕೋ ಆರ್ಟಿಸ್ಟ್ಗಳು ಕೆಲಸ ಮಾಡೋರ ಕೇಳಿ ಸುದಿ ಏನು ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಅಲ್ಲಿ ನಾನು ಒಂದಷ್ಟು ಇಲ್ಲ ಮ್ಯಾಮ್ ನೀವು ಹಿಂಗೆ ನಿಂತ್ಕೋಬೇಕು ಆ ಥರ ಸಣ್ಣ ಪುಟ್ಟದಿತ್ತು. ನಾವು 10-12 ದಿನ ಒಟ್ಟಿಗೆ ಕೆಲಸ ಮಾಡಿದ್ವಿ.
ಹ್ಞೂ.
ಅವ್ರಿಗೂ ಅದು ತುಂಬ ಒಂದು ಒಳ್ಳೆ ಬಾಂಧವ್ಯ, ಒಂದು ಒಡನಾಟ ಇತ್ತು. ನಾನು ಹಿಂಗೇನಕ್ಕೆ ಹೋಗ್ತಿದ್ದೆ, ಮೇಡಮ್ ಬಂದರು ನೋಡಿ ಸರ್ ಅಂತ ಪ್ರೀತಿಯಿಂದ ಕರೆದ್ರು. ಮ್ಯಾಮ್ ನಾನು ನೆನಪಿದ್ದೀನಿ ಅಲ್ಲ, ಅದನ್ನೇ ಕೇಳಿ ನಾನು ನೆನಪಿದ್ದೀನಿ ಅಂತ ಸರ್, ಏನು ಸರ್ ಅಂತೇಳಿ ಕನ್ನಡದಲ್ಲೇ ಒಂದಷ್ಟು ಮಾತಾಡಿದ್ವಿ.
ಹಾಂ.
ಅದೊಂದು ಚೂರು ಏನೋ ವೀಡಿಯೋ ಆಗಿದೆ. ಅದಾದಮೇಲೂ ಕನ್ನಡದಲ್ಲೇ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ನಿಜ ನೀವು ನನ್ನ ನೆನ್ಪಿಟ್ಕೊಂಡಿದ್ದೀರಾ ಅಂತ ಸರ್, ಏನು ಸರ್ ಅಂತೇಳಿ, ಹೆಂಗೆ ಮರೆಯೋಕ್ಕಾಗತ್ತೆ ಸರ್ ಅಂತೆಲ್ಲ ಹೇಳಿ ಹೆಂಗಿದೆ ಏನು ಒಂಚೂರು ಮಾತಾಡಿದ್ವಿ.
ಹ್ಞೂ. ಕರೆಕ್ಟ್. ಸೊ ಈ ಅಂಜನೆ ಪುತ್ರ ಆದಮೇಲೆ ಈಗಲೇ ಮತ್ತೆ ನಿಮಗೆ ಸಿಕ್ಕಿದ್ದು ಅವರು ಡೈರೆಕ್ಟ್ ಮತ್ತೆ ನೋಡಿ.
ಹಾಂ ಅಷ್ಟೆ. ನಾನು ನೋಡಿದ್ದು ಈಗಲೇ, ಹೌದು, ಅಂಜನಿ ಪುತ್ರ ಆದಮೇಲೆ ನಾನು ನೋಡಿದ್ದೆ ಈಗ ನಮ್ಮ ದುಬೈಯಲ್ಲಿ.
ಫೋನ್ ಕಾಂಟ್ಯಾಕ್ಟ್ ಆ ಥರ ಏನೂ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ. ನಾನು ತುಂಬ ಒಳ್ಳೆಯವರು ಸರ್.
ಹೇಗೆ ಸರ್ ಅವರು ಒಳ್ಳೆ ಸ್ವೀಟ್ ಆಗಿರ್ತಾರ ಹೇಗೆ?
ನಾನು ಇವಾಗ ಏನೇ ಹೇಳಿದ್ರು ಅದು ಈಗ ಬೇರೆ ಥರ ಆಗಿರೋದ್ರಿಂದ ನೀವು ಅದು ಬೇರೆ ಥರನೇ ತೊಗೋತೀರಿ.
ಹ್ಞೂ ಹ್ಞೂ
ತುಂಬ ಒಳ್ಳೆಯ ಹುಡುಗಿ ಅವರು. ಆವಾಗ ಹೆಂಗೆ ನೋಡಿದ್ನೋ ಇವತ್ತು ಹಂಗೆ. ಆವಾಗಂತೂ ತುಂಬ ಒಳ್ಳೆಯವರು ಅವ್ರು. ತುಂಬ ಚಿಕ್ಕವರು ಅವಾಗ, 20 ವರ್ಷ ಅವ್ರಿಗೆ, 21 ವರ್ಷ ಅನಿಸುತ್ತೆ.
ಹ್ಞೂ
ತುಂಬ ಮುಗ್ಧತೆ ಇತ್ತು ಅವರಲ್ಲಿ, ಇನ್ನೂ ಅವ್ರಿಗೇನು ಗೊತ್ತೇ ಇಲ್ಲ.
ಹ್ಞೂ.
ಹಂಗೆ ಇವತ್ತು ಅದೇ ಥರದ ಅಷ್ಟೇ ಪ್ರೀತಿಯಿಂದ ಮಾತಾಡ್ಸಿದ್ರು, ಅದನ್ನೇ ಮಾತಾಡ್ತಾರೆ.
ಕರೆಕ್ಟ್.